Kannada ಬರುತ್ತಾ? ಅದು ಯೂಟ್ಯೂಬ್ ಒಳಗೆ ಒಂದು ಚಾಲೆಂಜ್ ವಿಡಿಯೋ ಮಾಡತ್ತಿದ್ದೆ, ಒಂದು ತಾಸೊಳಗೆ ಒಂದು ನೂರು Subscribers ಮಾಡಿಸ್ಬೇಕಂತ. ಸೊ ಸಬ್ಸ್ಕ್ರೈಬ್ ಮಾಡಿ
ಇನ್ಸ್ಟಾ ಒಳಗ್ರಿ.
ಯೂಟ್ಯೂಬ್ನಾಗ. ನಾ ಒಂದು ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ದೆ ಸರ್, ಒಂದು ತಾಸೊಳಗೆ ಒಂದು ನೂರು ಜನ ಸಬ್ಸ್ಕ್ರೈಬ್ ಮಾಡಿಸ್ಬೇಕಂತ. ಕನ್ನಡ ಫೋನ್ ಐತೆ?
ಹಾ, ಇಲ್ಲ.
ಫೋನ್ ಐತೆ? Mark Wonder Kannada ಅಂತ ಐತೆ ನೋಡಿ, ಸಬ್ಸ್ಕ್ರೈಬ್ ಮಾಡು.
ಮಾರ್ ಮಾರ್ಕೊಂಡರ್ Kannada.
Mark Wonder Kannada Kannada ಬರ್ಕೋತೀಯ?
ಏ ತಡಿ.
ಹುಡುಗ ಬುಕ್ನ್ಯಾಗ ಬರ್ಕೊಂಡು ಹೋಗಿ ಮನೆಗೆ ಸಬ್ಸ್ಕ್ರೈಬ್ ಮಾಡಿಸ್ಬೇಕಂತೇಳಿ ಇದನ್ನ ಮಾಡಿ ನಿಂತಾನ.
ತಲೆಕೆಡಿಸ್ಬೇಡ, ಮಾಡ್ತೀವಿ.
Okay, thanks sir.
YouTube channel
Hi okay, ಎಲ್ಲಾರ್ದು
ಚಾಲೂ ಐತಿಲ್ಲ?
ಚಲೋ ಐತಣ್ಣ.
Captain.
Okay, thank bro. Hi hello, ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾವು ಇವತ್ತ ಈ ವಿಡಿಯೋದಾಗ ಒಂದು ತಾಸೊಳಗೆ ಒಂದು ಸಾವಿರ ಸಬ್ಸ್ಕ್ರೈಬ್ ಮಾಡುವ ಒಂದು ಚಾಲೆಂಜ್ ತಗೋತೇವಿ. ಸೊ ನಾವು ಮಂದಿ ಯಾರು ನಂಗೆ ಪರಿಚಯ ಇರಬಾರ್ದು, ಅವ್ರ ಕಡೆಯಿಂದ ನಾನು ಒಂದು ತಾಸೊಳಗೆ ಒಂದು ನೂರು ಜನ ಸಬ್ಸ್ಕ್ರೈಬ್ ಮಾಡಿಸ್ಬೇಕು. ನೀವು ನೋಡ್ಬೋದು, ನನಗೀಗ ನಾಲ್ಕುನೂರ ಅರವತ್ತೆರಡು Subscribers ಅದಾರ. ಸೊ ಒಂದು ತಾಸೊಳಗೆ ನಾ ಇದನ್ನು ಐದುನೂರ ಅರವತ್ತೆರಡು Subscribers ಮಾಡ್ಬೇಕು. ಸೊ ಬರ್ರಿ, ಚಾಲೆಂಜ್ನ ಸ್ಟಾರ್ಟ್ ಮಾಡೋಣ ಅಂತೇಳಿ. ಸೊ ಗೈಸ್, ಚಾಲೆಂಜ್ ಸ್ಟಾರ್ಟ್ ಮಾಡೋಕೆ ನಾವು ಸ್ಟಾಪ್ ವಾಚ್ ಚಲೋ ಮಾಡತ್ತೀವಿ. ಸೊ ನೋಡ್ಬೋದು, ಜೀರೋ ಆಗೈತಿ, ಜೀರೋದಿಂದ. ಸೊ ನಮ್ಮ ಟೈಮ್ ಚಲೋ ಆತು ಈಗ. ಬರ್ರಿ, ಒಂದು ಸಾವಿರ ಒಂದು ನೂರು ಸಬ್ಸ್ಕ್ರೈಬರ್ಸ್ನ ಚಲೋ ಮಾಡೋಣ ಬರ್ರಿ ಜಲ್ದಿ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಹಲೋ ಬ್ರೋ, ಎಕ್ಸ್ಕ್ಯೂಸ್ ಮೀ, ನಾ ಒಂದು ಒಂದು ನಿಮಿಷ ಮಾತಾಡ್ಬೇಕು. ನಾ ಒಂದು ತಾಸೊಳಗೆ ಒಂದು ನೂರು Subscribers ಮಾಡೋ ಚಾಲೆಂಜ್ ತೊಗೊಂಡೀನಿ. ಸೊ ನೀವೇನಾರ ಸಬ್ಸ್ಕ್ರೈಬ್ ಮಾಡ್ಬೋದು ಯೂಟ್ಯೂಬ್
ಯಾವ್ದು ಇನ್ಸ್ಟಾಗ್ರಾಮ್
ಯೂಟ್ಯೂಬನ್ನು Mark Wonder ಅಂತ,
ಹೇಳ್ರಿ.
Mark Wonder Kannada, M A R K W O N D R O N D R Kannada space.
W space ಇಲ್ಲ.
Okay, search ಮಾಡಿ. ಹಾಂ, ಓಕೆ, thanks ಅಣ್ಣ, thank you. First subscriber ಸಿಕ್ಕಾರ, ಸೊ ಹಾಯ್ ಮಾಡಿ. ಓಕೆ, ಫಸ್ಟ್ ಒಂದು Subscribers ಆತ. ಮತ್ತೆ ಬರ್ರಿ ಹೋಗೋಣ. ಒಂದು ತಾಸು ಒಳಗೆ ಒಂದು ನೂರು ಐತಿ, ಈಗ ಒಂದು ಒಂದು Subscribers ಆಗೈತಿ ನಂದು. ಫೋನ್ ಯಾರು ಯೂಸ್ ಮಾಡ್ಕೊಂತ ನಿಂತಿದ್ರೆ ಅವ್ರನ್ನ ಕೇರ ಜಾಸ್ತಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ತಾರೆ. ಸೊ ಹೋಗಿ ಕೇಳೋಣ. ಫೋನ್ ಯೂಸ್ ಮಾಡೋ ಸಿಗತ್ತಿಲ್ಲ ನಂಗೆ ಆದರೂ. ಆಯ್ತು, ಒಂದು ನಿಮಿಷ ಮಾತಾಡ್ಬೋದು. ಒಂದು ತಾಸು ಒಳಗೆ ಏ ಹೋಗೋಣ ಅಂತಾರೆ ಅವ್ರೆಲ್ಲ. ಆಯ್ತು, ಒಂದು ನಿಮಿಷ ಮಾತಾಡ್ಬೋದು, ಒಂದೇ ನಿಮಿಷ ಮಾತಾಡೋಕೆ ಟೈಮಲ್ಲಿ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ತಾರೆ? ಹ್ಞೂ, ಯಾರು ಮಾತಾಡ್ಸಿರಿ? ಬರ್ರಿ. ಆಯ್ತು, ಒಂದು ನಿಮಿಷ ಮಾತಾಡ್ಬೋದು. ನಾವು ಒಂದು ತಾಸೊಳಗೆ ಒಂದು ನೂರು Subscribers ಮಾಡ್ತೀವಿ. ನಿಂದ್ರಾಕೆ ತಯಾರಿಲ್ಲ, ಎಲ್ಲಿ ಸಬ್ಸ್ಕ್ರೈಬ್ ಮಾಡ್ತಾರೆ? ಓ my time ಎಷ್ಟಾಯ್ತು ಈಗ? ವಾಚ್ ಆಲ್ರೆಡಿ ಐದು ನಿಮಿಷ ಹೋಗೈತಿ, ಒಂದೇ Subscribers ಮಾಡ್ತೀನಿ. ಹಾಯ್ ಅಂಕಲ್, ಕನ್ನಡ ಬರುತ್ತಾ? Kannada
Kannada I don't know Kannada.
Kannada ಬರುತ್ತಾ? You don't?
I can
Actually I am looking for subscribers. I am doing challenge, one challenge. I am doing thousand hundred subscribers in one hour. Can you subscribe my channel please?
no no time I have no time.
One minute, one minute.
So uncle ಒಬ್ಬ ಒಬ್ರು ಸಬ್ಸ್ಕ್ರೈಬ್ ಮಾಡತ್ತಾರೆ. ಯೂಟ್ಯೂಬ್ ಓಪನ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇದೆ thanks. ಯಾ ಎರಡನೇದ ಎರಡೇ Subscribers ಅಂಕಲ್ ಮಾಡಿದ್ದಾರೆ. ನಾ ಅನ್ಕೊಂಡಷ್ಟು ಈಸಿ ಇಲ್ಲ, ಯಾರು ಮಾತಾಡ್ಸಕ್ಕೆ ಬರತ್ತಿಲ್ಲ ನಾನು. ಸೊ ಮತ್ತೆ ಎಲ್ಲರೂ ಹುಡುಗರು ಇದ್ದಲ್ಲಿ ಹೋಗೋಣ. ಬಾರ್ ಕಡೆ ಒಂದಷ್ಟು ಹುಡುಗರು ನಿಂತಾರ, ಅವ್ರಂತರೂ ನೋಡಂಗಿಲ್ಲ ಅನ್ಸತ್ತಿ. ಇರ್ಲಿ ಗೈಸ್, ನಾ ರೈಲ್ವೆ ಸ್ಟೇಷನ್ ಸಮೀಪ ಬಂದೀನಿ. ಅಲ್ಲಿ ಹೋದ್ರೆ ನಂಗೆ ಜಾಸ್ತಿ ಜನ ಸಿಗ್ಬೋದು ಅನ್ಕೋತೀನಿ. ಸೊ ಪಟ್ ಪಟ್ ಬರ್ರಿ ಹೋಗೋಣಂತೆ, ರೈಲ್ವೆ ಸ್ಟೇಷನ್ ಒಳಗೆ ಹೋಗೋಣ. ಕನ್ನಡದವ್ರು ಜಾಸ್ತಿ ಜನ ಸಿಗತೇನ ಇಲ್ಲ ನಂಗೆ. ಹಾಂ, ಕನ್ನಡ ಬರುತ್ತಾ? ಒಂದು ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ದೆ, ಒಂದು ತಾಸೊಳಗೆ ನೂರು ಜನ ಸಬ್ಸ್ಕ್ರೈಬರ್ಸ್ ಮಾಡ್ಬೇಕು. ನೀ ಏನ್ರ ಸಬ್ಸ್ಕ್ರೈಬ್ ಮಾಡೋದು? ಒಂದು ಸಬ್ಸ್ಕ್ರೈಬ್ ಅಷ್ಟೇ, ಒಂದೇ ನಿಮಿಷ.
ಅರ್ಜೆಂಟ್ ಕೆಲಸ ಐತೆ ನಮ್ದು. ಬೈಕ್ ತೊಗೊಂಬಂದು ನಿಂತ ನಮ್ಮ brother.
Okay sir, thank you. Hi sir, ಒಂದು ನಿಮಿಷ ಮಾತಾಡ್ಬೋದು?
ಏನು ಹೇಳಿ?
ನಾ ಒಂದು ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ದೆ ಸರ್. ಒಂದು ತಾಸೊಳಗೆ ಒಂದು ನೂರು ಜನ ಸಬ್ಸ್ಕ್ರೈಬ್ ಮಾಡಿಸ್ಬೇಕಂತ.
ಇಲ್ಲ, ನಾ ಅರ್ಜೆಂಟ್ ಸರ್.
ಓಕೆ ಸರ್, ಇರಲಿ. ಅವ್ರ ಕೆಲಸ ಏನೋ ಐತಂತ ಇರಲಿ, ಮತ್ತು ಕೇಳೋಣ. ಗೈಸ್, ನಾ ವಿಡಿಯೋ ಮಾಡ್ಕೊತ ಮಾಡ್ಕೊತ ರೈಲ್ವೆ ಸ್ಟೇಷನ್ ಒಳಗೆ ಬನ್ನಿ. ಆದ್ರೆ ನಂಗೆ ಇಲ್ಲಿ ರೈಲ್ವೆ ಸ್ಟೇಷನ್ದಾಗ ಕನ್ನಡ ಮಾತಾಡೋರ ಸಿಗೋರು ಕಮ್ಮಿ ಆಗಿದಾರ. ನೋಡೋಣ ಒಂದಷ್ಟು ಟೈಮ್ ಇಲ್ಲಿ ನೋಡಿ ಬೇರೆ ಕಡೆ ಹೋಗೋಣ ಮತ್ತೆ ಬರ್ರಿ. ಹಾಂ ಸರ್, ಕನ್ನಡ ಬರುತ್ತೆ? ಕನ್ನಡನೇ ಇಲ್ಲ, ಕನ್ನಡನ ಬರಂಗಿಲ್ಲ ಭಾಳ ಜನ. ಕನ್ನಡ ಸಬ್ಸ್ಕ್ರೈಬ್ ಮಾಡಿಸ್ಲಿ. ಹ್ಞೂ, ಹೊರಗಡೆ ದಾರು ಐತಿ, ಇದು ದಾರು ಅಲ್ಲ ಸಾರಿ, ದಾರಿ ಐತಿ ಹೊರಗಡೆ, ಹೋಗ್ಬಿಡ. ಅಲ್ಲಿ ಸಬ್ಸ್ಕ್ರೈಬ್ ಮಾಡೋರು ಯಾರು ಕಾಣತಿಲ್ಲ ನಂಗೆ ಭಾಳ ಜನ. ಸೊ ಹಾಂ, ಕನ್ನಡ ಬರುತ್ತನಾ? ಕನ್ನಡ ಬರುತ್ತಾ? ನಾ ಒಂದು ತಾಸೊಳಗೆ ಒಂದು ನೂರು ಜನ ಸಬ್ಸ್ಕ್ರೈಬರ್ ಮಾಡೋ ಚಾಲೆಂಜ್ ತೊಗೊಂಡೀನಿ. ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಬೋದು.
ಹಾಂ
ಯೂಟ್ಯೂಬ್ ವಿಡಿಯೋ ಒಂದೇ ನಿಮಿಷನ ಫೋನ್ಯಾಗ ಸಬ್ಸ್ಕ್ರೈಬ್ ಮಾಡೋದು ಒಂದು ತಾಸೊಳಗೆ ಒಂದು ಈಗ ಅಷ್ಟೊಂದು ಜನ ಆಗ್ಬೋದು.
ಹಾಂ, ಇಲ್ಲಿ ಅಷ್ಟು ಮಂದಿ ಇರ್ಬೇಕಲ್ಲ, ನೂರು ಮಂದಿ ಇಲ್ಲ ಅಲ್ಲ?
ಅಲ್ಲ ನಾ ಎಲ್ಲಾರ ಕಡೆ ಕೇಳ್ಕೊಂತ ಹೊಂಟೇನೆ.
ಐದು ಆರು ಹಾಂ
ನಾ ಒಂದು ತಾಸೊಳಗೆ ಸಬ್ಸ್ಕ್ರೈಬ್ ಮಾಡ್ಬೇಕು. ಯಾರು ಸಬ್ಸ್ಕ್ರೈಬ್ ಮಾಡ್ತಾರೆ?
ಮಾಡ್ತೀರಿ?
ಒಂದೇ ನಿಮಿಷಕ್ಕೆ ನಾ ಫೋನ್ ತೆಗೆದು ಸಬ್ಸ್ಕ್ರೈಬ್ ಮಾಡ.
ಹೇಳಪ್ಪ.
Mark Wonder Kannada, Mark Wonder Kannada subscribe ಮಾಡಿ.
channel ಯಾವ್ದೈತಿ ನಿಂದ?
Thanks. ನಿನ್ನ ಫೋನ್ ಇದ್ರೆ ಮಾಡೋಣ.
ಕೆಳಗಡೆ ಮಾಡ್ತೇವೆ.
Okay, thanks sir.
ಹಾಂ, ಮಾಡಾಕಂತ.
ಹಾಯ್ ಓಕೆ, ಎಲ್ಲಾರ್ದು ಹಾಕತ್ತೇನೆ.
ಯೂಟ್ಯೂಬ್ ಚಾನಲ್ ಚಾಲೂ ಐತಿಲ್ಲ?
ಚಲೋ ಐತಣ್ಣ.
ಕ್ಯಾಪ್ಟನ್ ಇದು ಜೂಮ್ ಮಾಡ್ರಿ.
ಓಕೆ, thanks bro.
ಈಗ ಬರ್ಬೇಕಾದ್ರೆ ಇನ್ಸ್ಟಾಗ್ರಾಮ್ನಾಗ ಈಗ.
ಹಾಂ, ಬರ್ತೈತಣ್ಣ. ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ದೆ ಸರ್. ಸೊ ಅಣ್ಣ ಎಲ್ಲರೂ ಕೂಡಿ ಒಂದೇ ಸಬ್ಸ್ಕ್ರೈಬ್ ಮಾಡ್ರ ಒಂದು ಫೋನಿಂದ ಇರಲಿ. ಆದರೂ ಹೊರಗೆ ಹೋಗಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಸೋಣ ಬರ್ರಿ. ನಮ್ಮ ಕಡೆ ಟೈಮ್ ಭಾಳ ಹೋದಿಲ್ಲ. ನಾ ಎಷ್ಟು ಸಬ್ಸ್ಕ್ರೈಬ್ ಮಾಡೀನಿ ಗೊತ್ತಿಗೆ ಬರ್ರಿ. ಹದಿನೆಂಟು ನಿಮಿಷ ಇಲ್ಲೇ ಹೋಯ್ತು ನಂದು. ಈಗ ಎಷ್ಟು ಮೂರ ನಾಲ್ಕು ಸಬ್ಸ್ಕ್ರೈಬ್ ಮಾಡ್ಸಿರ್ಬೇಕು. ಬರ್ರಿ, ಟೈಮ್ ವೇಸ್ಟ್ ಆಗತೈತೆ ನಮ್ದು. ಹೋಗೋಣ ಜಲ್ದಿ ಜಲ್ದಿ. ಗೈಸ್, ನಾ ರೈಲ್ವೆ ಸ್ಟೇಷನ್ ಬಂದ್ರೆ ಭಾಳ ಜನ ಸಿಗ್ತಾರನ್ನೋ ಡಿಸಿಷನ್ ರಾಂಗ್ ತೊಗೊಂಡು ಈಗ ಇಲ್ಲಿಂದ ಹೋಗಾಕನ ಸ್ವಲ್ಪ ಟೈಮ್ ವೇಸ್ಟ್ ಆಗತೈತೆ ನಂದು. ಹ್ಮ್, ಇಲ್ಲೇ ಒಂದು ಹತ್ತು ನಿಮಿಷ ವೇಸ್ಟ್ ಆಯ್ತು ನನ್ನ ಟೈಮ್. ಬರ್ರಿ, ಪಟ ಪಟ ಸಬ್ಸ್ಕ್ರೈಬ್ ಮಾಡ್ಸಂತ ಯಾರನ್ನಾರ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಗೈಸ್, ಭಾಳ ಜನನ ಕೇಳಿದೆ, ಯಾರು ಸಬ್ಸ್ಕ್ರೈಬ್ ಮಾಡಕ್ಕೆ ತಯಾರಿಲ್ಲ, ಸಬ್ಸ್ಕ್ರೈಬಲ್ಲಿ ಮಾತಾಡ್ಸಕ್ಕೂ ತಯಾರಿಲ್ಲ. ಹುಡ್ಗ್ಯಾರನ್ನ ಕೇಳ್ಬೇಕಂದ್ರೆ ನಂಗೆ ಹೆದರಿಕೆ ಬರತೈತಿ. ಆದ್ರೆ ಇಲ್ಲಿ ಒಂದಷ್ಟು ಜನ ಬರತ್ತಾರ, ಟ್ರೈ ಮಾಡೋಣ ಒಂದ್ಸತ. ಹಾಯ್, ಎಕ್ಸ್ಕ್ಯೂಸ್, ಒಂದು ನಿಮಿಷ ಮಾತಾಡ್ಬೋದು? ಮಾತಾಡ್ಸಕ್ಕ ಒಲೆ ಅನ್ನತ್ತಾರ ಯಾರು. ಗೈಸ್, ಹಾಂ, ನಾ ಲಾಗ್ ಮಾಡತ್ತಿದ್ದೆ. ಒಂದು ಯೂಟ್ಯೂಬ್ ಚಾಲೆಂಜ್ ವಿಡಿಯೋ ಮಾಡತ್ತ ನನ್ನ. ಒಂದು ತಾಸ್ನಾಗ ಒಂದು ನೂರು Subscribers ಮಾಡಿಸ್ಬೋದ. ನೀ ಏನಾರ ಸಬ್ಸ್ಕ್ರೈಬ್ ಮಾಡ್ತೀವಿ? ಒಂದ ನಿಮಿಷ ತೆಗೆದು ಮಾಡಿ. ಅಣ್ಣನ ಕರೆದ ಚಲೋ ಮಾಡಿದ್ರೆ ನಾ ಮಾತಾಡ್ಸಿರ್ಲ ಇಲ್ಲ ಅನ್ಕೊಂಡಿದ್ದೆ. ಸೊ ಯೂಟ್ಯೂಬ್ ಯೂಟ್ಯೂಬ್ ಒಂದು ಚಾಲೆಂಜ್ ವಿಡಿಯೋ ಮಾಡತ್ತಿದ್ದೆ ನಾ. ಒಂದು ತಾಸು ಒಳಗೆ ಒಂದು ನೂರು Subscribers ಮಾಡ್ತದ. ಸೊ ನೀ
ಅವ್ನು ತಗೋ ಫುಟೇಜ್ ತಗೋ. Dilwala juice centre,
so ಇದ್ಯಾವ ಓಣಿ?
Dilwala juice centre, station road.
ಇದು ಓಣಿ ಏನ? ಹಾಂ, ಸ್ಟೇಷನ್ ರೋಡ್ ಕಡೆ ಬಂದ್ರೆ ದಿಲ್ವಾಲ ಫ್ರೂಟ್ ಸೆಂಟರ್ ಕಡೆ ಬಂದ ಜ್ಯೂಸ್ ಗ್ಯೂಸ್ ತಗೋದಿದ್ರೆ ತಗೋರಿ, ಇಲ್ಲ ಹಣ್ಣು ಹಣ್ಣು ಇರ್ತಾವ, ಹಣ್ಣು ತಿನ್ನೋದಾರ ತಿಂದೋರಿ. ಅಣ್ಣ ಸಬ್ಸ್ಕ್ರೈಬ್ ಮಾಡಿ. Mark Wonder Mark Wonder Kannada ಅದು.
ಯಾರಂತ ಯಾವ
Mark Wonder Kannada. ಅಣ್ಣ ನೀವು ಸಬ್ಸ್ಕ್ರೈಬ್ ಮಾಡಿ.
ನಾ ಯೂಸ್ ಮಾಡಿ ಫೋನ್ ಯೂಸ್ ಮಾಡ್ತೀನಿ.
ಫೋನ್ ಯೂಸ್ ಮಾಡಿ. ಹಾಂ, Okay.
Net use.
ಹಾಂ ಮ್ಯಾಮ್, ಕನ್ನಡ ಬರುತ್ತಾ? ಅದು ಯೂಟ್ಯೂಬ್ ಒಳಗೆ ಒಂದು ಚಾಲೆಂಜ್ ವಿಡಿಯೋ ಮಾಡತ್ತಿದ್ದೆ. ಒಂದು ತಾಸು ಒಳಗೆ ಒಂದು ನೂರು Subscribers ಮಾಡಿಸ್ಬೇಕಂತ. ಸೊ ಸಬ್ಸ್ಕ್ರೈಬ್ ಮಾಡಿ
ಇನ್ಸ್ಟಾ ಒಳಗ್ರಿ
ಯೂಟ್ಯೂಬ್ನಾಗ.
ಅವನಿಗೆ ಮಾರ್ತಾಲೇಕ.
Mark Wonder Kannada, Mark Wonder Kannada.
Mark.
Yes.
Thank you ma'am, thank you. ಹಾಂ, ಅದೇ subscribe. Thank you, thank you sir. So ಇಲ್ಲೇ ಒಂದು ಎರಡು ಸಬ್ಸ್ಕ್ರೈಬ್ ಅದು. ಅಣ್ಣ, ನೀವು ಮಾಡಿ, thanks. ಹ್ಞೂ, ಅವ್ರ ಕರೆದು ಮಾತಾಡಿಸಿ ಮೂರು Subscribers ಅದು ನಾನು. ಸೊ ನನ್ನ ಟೈಮ್ ಮೂವತ್ತ್ಮೂರು ನಿಮಿಷ ಆಗೈತಿ, ಇನ್ನೂ ಟೈಮ್ ಭಾಳ ಇಪ್ಪತ್ತೇಳು ನಿಮಿಷ ಬಾಕಿ ಐತಿ. ಬರ್ರಿ ಕೇಳೋಣ ಯಾರನ್ನಾರ ಮತ್ತೆ.
ಓದುವ ಟೈಮ್ ಹೊಂಟೇವಲ್ಲ.
ಇಲ್ಲಿ ಒಂದು ಸ್ಟ್ರೀಟಿಗೆ ಬಂದೇವಿ, ಇದು ಫೇಮಸ್ ಐತಿ. ಸೊ ಇಲ್ಲಿ ಭಾಳ ಜನ ಸಿಗ್ತಾರೆ ನಮ್ಗೆ. ಕೇಳೋಣ ಯಾರನ್ನಾರ ಹೋಗಿ ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತ. ಬರ್ರಿ. ಹಾಯ್ ಬರುತ್ತೆ, ಕನ್ನಡ ಬರುತ್ತೆ, ಕನ್ನಡ ಬರುತ್ತೆ, ಕನ್ನಡ ಹಾಂ ಕನ್ನಡ ಬರುತ್ತೆ. ಹಾಂ ಬರುತ್ತೆ. ಒಂದು ನಿಮಿಷ, ನಾ ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಿದ್ದೆ. ಒಂದು ತಾಸೊಳಗೆ ಒಂದು ನೂರು Subscribers ಮಾಡ್ತೀನಿ. ನೀ ಏನಾರ ಒಂದು ಸಬ್ಸ್ಕ್ರೈಬ್ ಮಾಡ್ಬೇಕು ಯೂಟ್ಯೂಬ್ ಒಳಗೆ. ಯೂಟ್ಯೂಬ್ ಒಳಗೆ ಒಂದು ಚಾಲೆಂಜ್ ವಿಡಿಯೋ ಮಾಡ್ತಿದ್ದೆ ರೀ. ಒಂದು ತಾಸೊಳಗೆ ಒಂದು ನೂರು ಮಂದಿ ಸಬ್ಸ್ಕ್ರೈಬ್ ಮಾಡ್ಬೇಕು ನಾನು. ಸೊ ಒಂದು ಸಬ್ಸ್ಕ್ರೈಬ್ ಮಾಡ್ತಾರೆ ಫೋನ್.
ಟೈಮ್ ಇಲ್ಲ ನಮ್ಮ ಟೈಮ್ ಟೈಮ್ ಟೈಮ್.
ನಾನು ಟ್ರೈನ್ ಒಂದೇ ನಿಮಿಷ. ಓಕೆ, ಇರಲಿ, thank you. Hi bro, Kannada ಬರುತ್ತೆ. ನಾ ಒಂದು ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ದೆ. ಒಂದು ತಾಸೊಳಗೆ ಒಂದು ನೂರು ಜನ ಸಬ್ಸ್ಕ್ರೈಬ್ ಮಾಡಿಸ್ಬೇಕಂತ. ನೀವೇನಾರ ಸಬ್ಸ್ಕ್ರೈಬ್ ಮಾಡ್ಬೇಕು, ಹೆಲ್ಪ್ ಆಗಿದೆ. Mark Wonder Kannada ಅಂತ
A few moments later.
ಅಣ್ಣಗಳು ಇಬ್ರು ಸಬ್ಸ್ಕ್ರೈಬ್ ಮಾಡ್ಯಾರ. ಸೊ ಮತ್ತೆ ಯಾರನ್ನಾರ ಯಂಗ್ಸ್ಟರ್ಸ್ನ ಹೋಗಿ ಕೇಳೋನು, ಯಾಕಂದ್ರೆ ಅಂಕಲ್ಗಳು ಯಾರು ಕ್ಯಾಮ್ರಾ ಮುಂದೆ ಬರತ್ತಿಲ್ಲ. ಹಲೋ, ಕನ್ನಡ ಬರುತ್ತಾ?
ಬರ್
ನಿಂಗೆ ಕನ್ನಡ ಬರುತ್ತಲ್ಲ? ನಾನು ಯೂಟ್ಯೂಬ್ ಚಾಲೆಂಜ್ ವಿಡಿಯೋ ಮಾಡತ್ತಿದ್ದೆ. ಒಂದು ಒಂದು ತಾಸೊಳಗೆ ಒಂದು ನೂರು Subscribers ಮಾಡ್ಸತ್ತಿದ್ದೆ. ನೀ ಏನಾರ ಸಬ್ಸ್ಕ್ರೈಬ್ ಮಾಡ್ಬೋದು? ಒಂದೇ ನಿಮಿಷ, thank you. ಹಾಂ, ನೀನು ಹಾಂ challenge.
ಚಾಲೆಂಜ್ ಐತಿ. ಹೆಸರು
Mark Wonder Kannada, Mark Wonder
ಹ್ಞೂ ಮಾರ್ಕೊಂಡಾರ ಮಾರ್ಕೊಂಡರ್
Kannada.
ಚಾಲೆಂಜ್ ಐತಿ.
ಹಾಂ, thank you, thank you. ಹಾಂ, hello, thank you, thank you sir. ಒಬ್ರು ಅಣ್ಣ ಸಿಕ್ಕರೆ ಅವ್ರೊಂದು ಸಬ್ಸ್ಕ್ರೈಬ್ ಮಾಡಿರಿ. ದೊಡ್ಡ ಮಾರ್ಕೆಟ್ ಕಡೆ ಬಂದೇನಿ, ಆದ್ರೆ ಇಲ್ಲಿ ಯಾರನ್ನ ಕೇಳಿ ಯಾರನ್ನ ಬಿಡಲಿ ಅನ್ನೋದು ಗೊತ್ತಾಗತ್ತಿಲ್ಲ ನನಗೆ. ಅಣ್ಣ, ಒಂದೇ ನಿಮಿಷ ಮಾತಾಡ್ಬೋದಾ? ನಾ ಒಂದು ಯೂಟ್ಯೂಬ್ ಚಾಲೆಂಜ್ ವಿಡಿಯೋ ಮಾಡತ್ತಿದ್ದೆ.
ಹಾ,
ಒಂದು ತಾಸೊಳಗೆ ಒಂದು ನೂರು ಜನ ಸಬ್ಸ್ಕ್ರೈಬ್ ಮಾಡಿಸ್ ಮಾಡಿ ಮಾಡಿಸ್ಬೇಕಂತೇಳಿ. ನೀ ಏನಾರ ಸಬ್ಸ್ಕ್ರೈಬ್ ಮಾಡಿ?
ನಮ್ದು ಯೂಟ್ಯೂಬ್ ಚಾನೆಲ್ ಐತಿ.
ಹೌದಾ? ಯಾವ್ದಣ್ಣ?
ಇದು ವಿಡಿಯೋ ಯಾವಾಗ ಬರ್ತೈತ್ರಿ?
ಇವತ್ತು ಆಗ್ತಾನೆ, ನಾಳೆ ಆಗ್ತಾನೆ, ನಾನು ನಾಳೆ ಬೆಳಿಗ್ಗೆ. Four seventy. Thank you ಅಣ್ಣ. ನಿಮ್ದು ಯಾವ್ದಂದ್ರಣ್ಣ?
Sonapur real team.
Sonapur real team ಅಂತೇಳಿ ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಐತಿ, ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಓಕೆ, thanks ಅಣ್ಣ, thank you. ಹಾಂ, ಈ ಥರ ಯೂಟ್ಯೂಬರ್ಸ ನಮ್ಗೆ ಯೂಟ್ಯೂಬರ್ಸ್ ಗುರ್ತು ಹಿಡಿಯೋದು. ಅವರ ಬಂದು ಹಾಯ್ ಗಾಯ್ಸ್ ಅಂದರು. ನಾ ಅದಕ್ಕೆ ಮಾತಾಡಿಸಿ ಮತ್ತೆ ಕೇಳಿದೆ ಅವ್ರನ್ನ. ಇಲ್ಲಿ ಒಂದು ಮಾರ್ಕೆಟ್ ಒಳಗೆ ಹೊಂಟೇನಿ, ಬರ್ರಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಆದ್ರೆ ನಂಗೆ ಹುಡುಗ್ಯಾರನ್ನ ಕೇಳಕ್ಕೆ ಧೈರ್ಯ ಬರತ್ತಿಲ್ಲ. ಇರಲಿ, ಅಲ್ಲಿ ಒಬ್ರನ್ನ ಕೇಳಿದೆ, ಅವ್ರು ಸನಿಕ ಬರಲಿಲ್ಲ. ಅದ್ರಾಗೂ ವಿಡಿಯೋ ಅಂದ್ರೆ ಯಾರೂ ಸಮೀಪ ಬರಂಗಿಲ್ಲ.
ಭಾಳ ತೊಂದರೆ ಅದಾವ ಗೈಸ್.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
Hi brother, hello, Kannada ಬರುತ್ತಾ? ನಾವೊಂದು ಯೂಟ್ಯೂಬ್ ಚಾಲೆಂಜ್ ವಿಡಿಯೋ ಮಾಡತ್ತಿದ್ದೆ. ಒಂದು ತಾಸೊಳಗೆ ಒಂದು ನೂರು ಜನ Subscribers ಮಾಡಿಸ್ಬೇಕಂತೇಳಿ. ನೀ ಏನಾರ ಸಬ್ಸ್ಕ್ರೈಬ್ ಮಾಡ್ಬೋದು? ಒಂದೇ ನಿಮಿಷ, ಸಬ್ಸ್ಕ್ರೈಬ್ ಮಾಡೋಣ.
ಸಬ್ಸ್ಕ್ರೈಬ್ ಮಾಡಬೇಕಾ?
ಹಾಂ, ಮಾಡ್ಬೇಕಷ್ಟೆ.
ಏನ್ರಿ ಯೂಟ್ಯೂಬ್ ಚಾನಲ್ ಹೆಸರು?
Mark Wonder Kannada ಅಂತ. Stylish bag.
Side bag ಹಾಂ, ಫ್ಯಾನ್ಸಿ ಹ್ಯಾಂಡ್ ಪರ್ಸ್.
ಇದು ಯಾವ ರೋಡನ್ನ ಇದು?
ಇದು ದುರ್ಗದ ರೋಡ್ ಐತಿ, ಕೆಳಗ ಕಬ್ಬಿಕ ರೋಡ್.
ದುರ್ಗದ ಬೈ ದುರ್ಗದ ಬೈಲ್ ರೋಡ್ ಕಡೆ ಬಂದ್ರೆ ನನ್ನ ಕಡೆ ಬ್ಯಾಗಿಗೆ ತಗೋದಾದ್ರ ತಗೋರಿ. Okay, thank you. Phone use ಮಾಡತ್ತಿದ್ದ, ಅದಕ್ಕೆ ಹೋಗಿ ಕೇಳಿದೆ. ಸಬ್ಸ್ಕ್ರೈಬ್ ಮಾಡಿದ್ರ ಚಲೋ ಆತು. ಟೈಮ್ ಭಾಳ ಉಳ್ದಿಲ್ಲ ಗೈಸ್. ನಾ ಈಗ ಬರೀ ಎಷ್ಟು ನಲ್ವತ್ತೇಳು ನಿಮಿಷ ಆಯ್ತು, ನಲ್ವತ್ತೆಂಟು ನಿಮಿಷ, ಇನ್ನು ಹನ್ನೆರಡು ನಿಮಿಷ ಐತೆ ನನ್ನ ಕಡೆ. ಇನ್ನು ಯಾರನ್ನ ಕೇಳಿ ಯಾರನ್ನ ಬಿಡ್ಲಿಕ್ಕೆ ಗೊತ್ತಾಗತ್ತಿಲ್ಲ. ಇಲ್ಲಿ ನೋಡಿದ್ರೆ ಎಲ್ಲ ಮಾರ್ಕೆಟ ಜಾಸ್ತಿ ಜನ ಹುಡುಗ್ಯಾರ ಅದಾರ, ಶಾಪಿಂಗ್ ಮಾಡಕ್ಕೆ ಬ್ಯುಸಿ ಅದಾರ. ಓಕೆ, thanks sir. ನಿಮ್ಮ ಹೆಸ್ರು?
ಅದಿಲ್.
ಅದೇ, thanks sir. ಅಣ್ಣ ಒಂದು ಸಬ್ಸ್ಕ್ರೈಬ್ ಮಾಡ್ಸಿರ. ನಾ ಒಂದು ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ದೇನೆ. ಒಂದು ತಾಸೊಳಗೆ ಒಂದು ನೂರು ಜನ Subscribers ಮಾಡಿಸ್ಬೇಕಂತೇಳಿ. ನೀ ಏನಾರ ಸಬ್ಸ್ಕ್ರೈಬ್ ಮಾಡ್ಬೋದು ಯೂಟ್ಯೂಬ್ದಾಗ?
ಯೂಟ್ಯೂಬ್ನಲ್ಲಿ ರೀ.
ಹಾಂ, ಚಾಲೆಂಜ್ ವಿಡಿಯೋ ಥರ ಮಾಡೋದು ಗೈಸ್. ಐವತ್ತೆರಡು ನಿಮಿಷ ಆಯ್ತು, ಇನ್ನು ನಮ್ಗೆ ಎಂಟೇ ನಿಮಿಷ ಉಳ್ದೈತಿ. ನಾ ಬರೀ ಸಬ್ಸ್ಕ್ರೈಬ್ ಮಾಡಿಸಿದ್ದು ಎಷ್ಟು ಲಾಸ್ಟ್ ತೋರ್ಸು, ಎಷ್ಟು ಸಬ್ಸ್ಕ್ರೈಬ್ ಮಾಡ್ಸೇನ ಅಂತೇಳಿ. ನಿಮ್ಗೆ ನನಗೆ ಹುಡುಗರು ಸಿಗೋದು ಕಮ್ಮಿ ಆಗೈತಿ. ಗುಂಪಿದ್ದಲ್ಲಿ ಹೋಗಿ ಅವನ್ನ ಸಬ್ಸ್ಕ್ರೈಬ್ ಮಾಡ್ಬೋದು ಆ್ಯಕ್ಚುಲಿ.
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಫೋನ ನನ್ನ ಕೈ ಕೊಟ್ಟಾರ
ಎಷ್ಟು ಕೊಡ್ತೀರಿ? ಇದು ನೂರ ಐವತ್ತು. ಹಾಂ, ನೂರು ರೂಪಾಯಿ ಡಿಸ್ಕೌಂಟ್
ಗೈಸ್. ಸಬ್ಸ್ಕ್ರೈಬ್ ಮಾಡ್ಸಿ ನೋಡ್ರಿ. Thank you brother, thank you.
ಮಾಡಿರಿ.
Subscribe ಮಾಡಿಸಿದೆ ಅಣ್ಣ ಕಡೆಯಿಂದ, ಮತ್ತೆ ಯಾರ ಕಡೆಯಿಂದ ಮಾಡಿಸ್ಲಿಪ್ಪ. ನಾಲ್ಕು ಇಪ್ಪತ್ತೈದು ಟೈಮ್, ಐವತ್ನಾಲ್ಕು ನಿಮಿಷ, ಐವತ್ನಾಲ್ಕು ನಿಮಿಷ ಮೂವತ್ತು ಸೆಕೆಂಡ್. ಹಾಯ್ ಬ್ರದರ್, ನೀವು ಇಲ್ಲೇ ಬಂದ್ರಿ ಮತ್ತೆ? ಆಗಲೇ ಅಣ್ಣ ಸಿಕ್ಕಿದ್ರೆ ಮಾಡಿದ್ರೆ ಸಬ್ಸ್ಕ್ರೈಬ್. ಮತ್ತೆ ಇಲ್ಲಿ ಮುಂದೆ ಬಂದಾರ ಅವ್ರು. ನಾನು ನಡ್ಕೊಂಡ ಬರೋಡ್ಕ ಅವ್ರು ಸ್ಕೂಟಿ ತೊಗೊಂಬಂದಾರ.
ನಾವು ನಮ್ಮ ಅಣ್ಣ ಏ, ನಮ್ಮ ಬೆಳಗಾವಿ ಡೈಲಾಗ್
ಸೊ ಸಬ್ಸ್ಕ್ರೈಬ್ ಮಾಡಿದ್ರಣ್ಣ, thanks ಅಣ್ಣ. ಅಣ್ಣ ನೀವು ಒಂದು ಸಬ್ಸ್ಕ್ರೈಬ್.
ಇಲ್ಲ ಅಣ್ಣ, ಫೋನ್ ಚಾರ್ಜ್
ಓಕೆ, ಇರಲಿ, thank you, thank you.
ಮಾಡ್ತಿದ್ದೆ ನಾನು, ಮಾಡ್ತೀನ ನಾನು.
ಇರಲಿ ಇರಲಿ, ಹಾಂ, ಬಾ, ಆಮೇಲೆ ಮಾಡಿರಿ. ಫೋನ್ ಐತೆ, Mark Wonder Kannada ಅಂತ ಐತೆ ನೋಡಿ, ಸಬ್ಸ್ಕ್ರೈಬ್ ಮಾಡು.
ಇಲ್ಲ. ಮಾರ್ ಮಾರ್ಕೊಂಡರ್ Kannada.
Mark Wonder Kannada, Kannada ಬರ್ಕೋತೀಯ?
ಏ ತಡಿಯಣ
ಹುಡುಗ ಬುಕ್ನ್ಯಾಗ ಬರ್ಕೊಂಡು ಹೋಗಿ ಮನೆಗೆ ಸಬ್ಸ್ಕ್ರೈಬ್ ಮಾಡಿಸ್ಬೇಕಂತೇಳಿ ಇದು ಮಾಡಿ ನಿಂತಾನ. ಕೈಯಾಗ ಬರ್ಕೋ, ಎಮ್ ಎ ಆರ್ ಕೆ.
ತಡಿಯಣ.
ಮನೆಗೆ ಹೋಗಿಂದಾದ್ರೂ ನಂಗೆ ಒಂದು ಸಬ್ಸ್ಕ್ರೈಬ್ ಸಿಗ್ತದೆ. ಬ್ಯಾಗ್ ನಂಗೆ ಕೈಯಾಗ ಕೊಡ, ಹಿಡ್ಕೊತಾನ.
ಇಲ್ಲಿ ಪೆನ್ ಇಲ್ಲ ನಾ ಹೇಳೋಣ ನೀ.
ಪೆನ್ ಇಲ್ಲ ನನ್ನ ಕಡೆ ಐತಡಿ.
ಯಾವ್ದು ಬ್ಲಾಗ್ ಅನ್ನೋದು?
ಆ ಯೂಟ್ಯೂಬ್ ವಿಡಿಯೋ ಮಾಡತ್ತಿದ್ದೇನ, ಒಂದು ತಾಸು ಒಳಗೆ ಒಂದು ನೂರು ಜನ Subscribers ಮಾಡಿಸ್ಬೇಕಂತೇಳಿ. ಸೊ ನೀ ಏನಾರ ಸಬ್ಸ್ಕ್ರೈಬ್ ಮಾಡ್ಬೋದು. ಯೂಟ್ಯೂಬ್ ಚಾನಲ್ ಐತೆ ನಂದೊಂದು, Mark Wonder Kannada ಅಂತೇಳಿ, Mark Wonder Kannada ಅಂತೇಳಿ ಯೂಟ್ಯೂಬ್ ಚಾನಲ್ ಐತಿ.
ಏನ್ರಿ
ಮನೆಗೆ ಹೋಗಿ ಸಬ್ಸ್ಕ್ರೈಬ್ ಮಾಡು. ಹಾಂ, ನೀನು ಬಂದಿರ್ತಿ ಈಗ ವಿಡಿಯೋ ಮಾಡೋದ.
ಓ ಭಯ್ಯ, channel name channel name
ಹಾಯ್ ಮಾಡೋಣ. Channel name Mark Wonder Kannada. Hi ಮಾಡು. ನಿನ್ನ ಹೆಸರೇನು?
Hasan.
Hasan, thank you. ಸಣ್ಣ ಸಣ್ಣ ಹುಡುಗರ್ಲ ಬಂದ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ ಅಂತ ಕೇಳ್ತಾರೆ. ಭಾಳ ಟೈಮ್ ಉಳ್ದಿಲ್ಲ, ಐವತ್ತೇಳು ನಿಮಿಷ ಆತ. ಇಲ್ಲಿ ಫೋನ್ ತೊಗೊಂಡ ಬಂದ್ಬಿಟ್ಟ. ಓಪನ್ ಮಾಡು, ಯೂಟ್ಯೂಬ್ ಓಪನ್ ಮಾಡು.
ಸ್ಕೂಲ್ ಐತ್ರಿ, ನಾ ಹೋಗಿಲ್ಲ ರೀ.
ಹ್ಞೂ ಓಕೆ. ಹಾಂ, ಹುಲಿಗಳು ಸಬ್ಸ್ಕ್ರೈಬ್ ಮಾಡ್ಯಾರ, ಹಾಯ್ ಹೇಳ್ಬಿಟ್ರಿ ಒಂದು. Thank you.
Hi, thank you.
ಹುಡುಗರು ಹುಡುಕೊಂಡ್ ಬಂದು ಸಬ್ಸ್ಕ್ರೈಬ್ ಮಾಡ್ಸ್ಯಾರ. ಫೋನ್ ತೊಗೊಂಡೋಗಿ
ಶಬಾಸ್ ಕಣೋ, ರೋಗಿ ಬಯಸಿದ್ದು ನರ್ಸ್ನ, ಡಾಕ್ಟರ್ ಕಳಿಸಿದ್ದು ನರ್ಸ್ನ.
ಫೋನ್ ಯಾರ ಯೂಸ್ ಮಾಡತ್ತಿದ್ರ ಅವ್ರನ್ನೂ ಕೇಳೋಣ, ಅವ್ರು ಜಲ್ದಿ ಸಬ್ಸ್ಕ್ರೈಬ್ ಮಾಡ್ತಾರೆ. ಓಕೆ, thanks ಅಣ್ಣ. ನಿನ್ನ ಹೆಸರು? ಹಾಂ, ವಿಕಾಸ್ ಅವ್ರಿಗೆ ಒಂದು thanks ಹೇಳ್ತೀನಿ ಅಣ್ಣ. ನಿಂದು ನಾನು ನೀನು ಮಾಡಿಸ್ತೇನೆ ಸಬ್ಸ್ಕ್ರೈಬ್. ಓಕೆ, ಯೂಟ್ಯೂಬ್ ಓಪನ್ ಮಾಡಿದ್ದೀನ. ಓಕೆ, thanks ಅಣ್ಣ. ನಿಮ್ಮ ಸ್ಟೋರ್ ಐತಣ್ಣ ಇಲ್ಲಿ? ಈ ಕಡೆ ದುರ್ಗದ ಬೈಲ್ ಕಡೆ ಬಂದ್ರೆ ಅಣ್ಣ ಏನರ ಇರ್ತಾನ, ಏನರ ಬೇಕಾದ್ರೆ ತಗೋರಿ. Okay, thanks sir. Actually ನಮ್ಮ ಟೈಮ್ ಮುಗೀತೇನ ಅನಿಸ್ತೈತಿ. ಹಾಂ, ಒಂದು ತಾಸು ಆತು ನಮ್ಮ ಟೈಮ. ನಾ ಮಾಡ್ಸಿದ Subscribers ಎಷ್ಟು ಅಂದ್ರೆ ಸೈಡ್ ಹೋಗಿ ನಿಂತು ಹೇಳ್ತೇನೆ, ಎಲ್ಲ ಇಲ್ಲೆಲ್ಲ ಗದ್ದಲ ಭಾಳ ಐತಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸೊ ಗೈಸ್, ನಾವು ಹಂಗೆ Subscribers ಮಾಡ್ಕೊತ ಅಡ್ಡಾಡ್ ಅಡ್ಡಾಡ್ಕೊಂತ ನಾನು ಎರಡು ಕಿಲೋಮೀಟ್ರ್ ಎಲ್ಲೆಲ್ಲಿ ಹೋಗ್ಬಿಟ್ಟಿದ್ದೆ ನಡ್ಕೊಂತ. ಸೊ ಮತ್ತು ನಾ ಬೈಕ್ ಎಲ್ಲಿ ಪಾರ್ಕ್ ಮಾಡಿದ್ದೆ ಎಲ್ಲೇ ಬರತ್ತೀನಿ. ಸೊ ನಾ ಇಷ್ಟು ಒಂದು ತಾಸೊಳಗೆ Subscribers ಮಾಡಿಸಿದ್ದೆ ಬರೀ ಭಾಳ ಏನಿಲ್ಲ, ನಾಲ್ಕುನೂರ ಎಂಬತ್ತೊಂದು Subscribers ಮಾಡ್ಸೀನಿ. ನೋಡ್ಬೋದು ನೀವು, ಕಾಣತೈತಿಲ್ಲ. ಅಂದ್ರೆ ಹತ್ತೊಂಬತ್ತು Subscribers ಮಾಡ್ಸೀನಿ ನಾ ಜಸ್ಟ್ ಬರೀ ಒಂದು ತಾಸೊಳಗೆ. ಸೊ ನೀವು ನೋಡ್ಬೋದ, ಜನ ಒಂದಷ್ಟು ಜನ ಕರೆದು ಮಾತಾಡ್ಸ್ತಾರೆ, ಒಂದಷ್ಟು ಜನ ಕ್ಯಾಮ್ರಾ ಐತೆ ಅಂದ್ರೆ ಮಾತಾಡಂಗೇನೂ ಇಲ್ಲ. ಸೊ ಪಾಸಿಟಿವಿಟಿನೂ ಇರ್ತೈತಿ, ನೆಗೆಟಿವಿಟಿನೂ ಇರ್ತೈತಿ. ಸೊ ನೀವು ಯಾವ್ದನ್ನ ತಗೋತೀರಿ ಅದ್ರ ಮೇಲೆ ಡಿಪೆಂಡ. ಭಾಳ ಜನ ಮಾತಾಡ್ಸತ್ತಿಲ್ಲ ಅಂತೇಳಿ ನಾ ಏನರ ವೀಡಿಯೋ ಮಾಡೋದು ಬಿಟ್ರೆ ಹತ್ತೊಂಬತ್ತು Subscribers ಹಾಕಿರ್ಕಿಲ್ಲ ಹಂಗೆ. ಸೊ ವಿಡಿಯೋ ಏನರ ಇಂಟ್ರೆಸ್ಟಿಂಗ್ ಆಗಿ ಅನ್ಸಿದ್ರೆ ಜಲ್ದಿ ಜಲ್ದಿ ಸರಿ, ನಾ ಏನು ಮಾತಾಡ್ತೇನೆ ನಂಗತ್ತು.
ಬಿ- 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಭಾಳ ಜನಕ್ಕೆ ಶೇರ್ ಮಾಡಿರಿ. ಹಿಂದಿನ ವೀಡಿಯೋದಾಗ ನಾ ಹುಬ್ಳಿ ಒಳಗೆ ಹುಬ್ಳಿ ಒಳಗಿರೋ ಎಲ್ಲ ಮಾಲ್ ತೋರಿಸಿದ್ದೆ. ಆ ವಿಡಿಯೋ ಲಿಂಕ್ನು ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ಸೊ ನನ್ನ ವಿಡಿಯೋ ಒಳಗೆ, ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ಇನ್ನೂ ಭಾಳ ವಿಡಿಯೋ ಅದಾವೆ, ಹೋಗಿ ನೋಡಿರಿ. ಇಂಟ್ರೆಸ್ಟಿಂಗ್ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ನು ಮಾಡಿರಿ. ಸೊ ಮತ್ತೊಂದು ವಿಡಿಯೋದಾಗ ಸಿಗುನು. Bye bye, take care guys. ಕಾಲು ಭಾಳ ನೋವತ್ತ ನಡ್ಕೊತ ಬಂದ.